ಬಿಪಿಎಲ್ ಕಾರ್ಡುಗಳನ್ನು ಎಪಿಎಲ್ ಕಾರ್ಡ್ಗಳಾಗಿ ಬದಲಾಯಿಸುತ್ತಿದ್ದಾರೆ ಎಂಬ ಹೇಳಿಕೆಗೆ ಆಹಾರ ಸಚಿವ ಕೆ ಹೆಚ್ ಮುನಿಯಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಪಿಎಲ್ ಕಾರ್ಡು ರದ್ದು ಮಾಡಿಲ್ಲ, ರದ್ದು ಆಗಲ್ಲ. ಸದ್ಯ ಬಿಪಿಎಲ್ ಕಾರ್ಡು ಪರಿಷ್ಕರಣೆ ನಡೆಯುತ್ತಿದೆ. ಬಿಪಿಎಲ್ ಕಾರ್ಡ್ಗೆ ಅರ್ಹರಲ್ಲದವರು ಎಪಿಎಲ್ಗೆ ಬರ್ತಾರೆ, ಅಂತವರಿಗೆ ಸದ್ಯಕ್ಕೆ ಅಕ್ಕಿ ಕೊಡ್ತಿಲ್ಲ ಅಂತ ಮುನಿಯಪ್ಪ ಹೇಳಿಕೆ ನೀಡಿದ್ದಾರೆ. ಇ ಕೆವೈಸಿ ಪರಿಷ್ಕರಣೆ ಬಳಿಕ ಅಕ್ಕಿ ಕೊಡುವ ಸಂದರ್ಭ ಬರಬಹುದು. ಯಾವುದೇ ಕಾರ್ಡು ಅಮಾನತು ಮಾಡಿಲ್ಲ ಅಂತ ಆಹಾರ ಸಚಿವ ಕೆ ಹೆಚ್ ಮುನಿಯಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಕಾರ್ಡ್ ಏನಿದೆ ನಮ್ಮ ಹತ್ರ ಇಪ್ಪತ್ತೈದು ಲಕ್ಷಕ್ಕಿಂತ ಸ್ವಲ್ಪ ಹೆಚ್ಚು ಇದೆ, ಅದ್ಯಾವುದು ಕೂಡ ರದ್ದಾಗುವುದಿಲ್ಲ. ನಾವು ಎ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿಲ್ಲ, ಯಾವುದೇ ಕಾರಣಕ್ಕೂ ಮಾಡುವುದಿಲ್ಲ. ಬಿ ಪಿ ಎಲ್ ಪರಿಷ್ಕರಣೆ ನಡೀತಾ ಇದೆ. ಬಿ ಪಿ ಎಲ್ ಅಲ್ಲದೆ ಇರೋರು ಎ ಪಿ ಎಲ್ಗೆ ಬರ್ತಾರೆ, ಬಟ್ ಅವ್ರನ್ನ ರದ್ದು ಮಾಡುವಂಥ ಪರಿಸ್ಥಿತಿ ಇಲ್ಲ. ಪರಿಷ್ಕರಣೆ ಆದರೂ ಕೂಡ ಎಷ್ಟೇ ಕಾರ್ಡು ಬಿ ಪಿ ಎಲ್ ಅರ್ಹತೆ ಇಲ್ಲದೆ ಇರೋರನ್ನ ಎ ಪಿ ಎಲ್ ತಗೊಂಡು ಬಂದು ಇಡ್ತೇವೆ, ಬಿಟ್ಟರೆ ಅದನ್ನು ರದ್ದು ಮಾಡ್ತೇವೆ. ಎಲ್ಲ ಯೋಜನೆಗಳಿಗೂ ಅರ್ಹರಾಗಿರ್ತಾರೆ. ಅಕ್ಕಿ ಮಾತ್ರ ಅವರಿಗೆ ಮುಫತ್ತಾಗಿ ಕೊಡುವಂಥದ್ದನ್ನು ಸದ್ಯಕ್ಕೆ ನಿಲ್ಲಿಸಿದ್ದೇವೆ.
ಈ ಗೃಹ
ಮುಂದೆ ಪೂರ್ತಿ ಪರಿಷ್ಕರಣೆ ಆದಮೇಲೆ ಮತ್ತೆ ಕೊಡುವಂಥ ಸಂದರ್ಭ ಬಂದರೂ ಬರ್ಬೋದು. ನಾವು ಕಾರ್ಡನ್ನು ಬಿ ಪಿ ಎಲ್ ಅನರ್ಹರಿರೋರನ್ನ ಅಲ್ಲ, ಬಿ ಪಿ ಎಲ್ ಅಲ್ಲದೇ ಇರೋರನ್ನ ಎ ಪಿ ಎಲ್ಗೆ ತಂದಿದ್ದೀವಿ. ಎ ಪಿ ಎಲ್ ಕಾರ್ಡ್ ಎಲ್ಲ ಕೂಡ ಊರ್ಜಿತವಾಗಿದೆ, ಯಾವುದೂ ರದ್ದು ಮಾಡಿಲ್ಲ. ನಾವು ಇವತ್ತಿನ ರಿಪೋರ್ಟ್ ಪ್ರಕಾರ ಅಮಾನತು ಯಾವುದೂ ಇಟ್ಟಿಲ್ಲ. ಪೂರ್ತಿ ಅವು ಲೈಫ್ ಇರುತ್ತೆ ಅವಾಗೆ. ರದ್ದು ಮಾಡಿದ್ದೀವಿ ಅಂತೇಳಿ ಹೇಳ್ತಾ ಇದ್ರೆ ಅದು ಶುದ್ಧ ಸುಳ್ಳಾಗಿದೆ. ಅವರಿಗೆ ಮಾಹಿತಿ ಕರೆಕ್ಟಾಗಿಲ್ಲ. ನಾವು ಯಾವುದೇ ಜಿಲ್ಲೆಗೂ ಕೂಡ ರದ್ದು ಮಾಡಿ ಅಂತ ಕೊಟ್ಟಿಲ್ಲ, ಎಲ್ಲವೂ ಕೂಡ ಇದೆ ಕಾರ್ಡು, ರದ್ದಾಗಿಲ್ಲ.
ಈಗ ರಾಜ್ಯದಲ್ಲಿ.